ಹಾಯ್ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ. ಎಲ್ಲರಿಗೂ ಎಸ್ ಎಸ್ ಟ್ಯುಟೋರಿಯಲ್ಸ್ ಕನ್ನಡ ಚಾನಲ್ಗೆ ಸ್ವಾಗತ. ನಾವು ಹೊಸದಾಗಿ ಪ್ರಾರಂಭಿಸಿರೋ ಎಸ್ ಎಸ್ ಟ್ಯುಟೋರಿಯಲ್ಸ್ ಕನ್ನಡ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮ ಈ ಚಾನಲ್ನಲ್ಲಿ ಕೆ ಪಿ ಎಸ್ ಸಿ ಹಾಗೂ ಕೆ ಎ ಕಡೆಯಿಂದ ನಡೆಸುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಹಾಗೂ ಉಳಿದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ವಿತ್ ಸಿಲೆಬಸ್ ಪ್ರಕಾರ ನಾವು ಸಂಪೂರ್ಣವಾಗಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಚರ್ಚೆಯನ್ನು ಮಾಡ್ತೇವೆ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾದಂಥ ಮಾಹಿತಿ ನಮ್ಮ ಚಾನೆಲ್ ಕಡೆಯಿಂದ ಸಿಗುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ವಿಡಿಯೋ ನೋಡಿ ಇದರ ಉಪಯುಕ್ತ ಮಾಹಿತಿಯನ್ನು ತಗೋಬೇಕು ಅಂತ ಕೇಳ್ಕೊತೀನಿ. ಹಾಗೂ ವೀಕ್ಷಕರೇ, ಎಲ್ಲರೂ ಕೂಡ ನಾವು ಹೊಸದಾಗಿ ಪ್ರಾರಂಭಿಸಿರೋ ಎಸ್ ಎಸ್ ಟ್ಯುಟೋರಿಯಲ್ಸ್ ಕನ್ನಡ ಚಾನಲನ್ನು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ, ವೀಕ್ಷಕರೇ, ನಾವು ಈ ಚಾನಲಲ್ಲಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಇರುವಂತಹ ಸಿಲೆಬಸ್ ಕಾಪಿನಲ್ಲಿ ಇರುವಂತಹ ಎಲ್ಲ ಟಾಪಿಕ್ ಮೇಲೆ ಇನ್ನು ಮುಂದೆ ಒಂದೊಂದಾಗಿ ಮುಂದಿನ ಸಂಚಿಕೆಯಲ್ಲಿ ಕವರ್ ಮಾಡ್ಕೊತಾ ಹೋಗೋಣ. ಎಲ್ಲರೂ ಕೂಡ ಇದನ್ನು ಉಪಯುಕ್ತ ಮಾಹಿತಿ ತಗೋಬೇಕು ಅಂತ ಕೇಳ್ಕೊತೇನೆ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ ವೀಕ್ಷಕರೇ. ಪಠ್ಯಕ್ರಮ ನೋಡಬೇಕಾದ್ರೆ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಮೊದಲನೇದಾಗಿ ವರ್ಣಮಾಲೆಗಳು, ಎರಡನೇದಾಗಿ ವಿಭಕ್ತಿ ಪ್ರತ್ಯಯಗಳು, ತದ್ದಿತಾಂತಗಳು, ತತ್ಸಮ ತದ್ಭವಗಳು, ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳು, ನಾಮಪದಗಳು, ಸಂಧಿಗಳು, ಸಮಾಸಗಳು, ಕ್ರಿಯಾಪದಗಳು, ಅವ್ಯಯಗಳು, ಕಾಲಗಳು ಮತ್ತು ಸೂಚಕ ಪ್ರತ್ಯಯಗಳು, ಲಿಂಗಗಳು, ಮುಂದೆ ಲೇಖನ ಚಿಹ್ನೆಗಳು, ಅಲಂಕಾರಗಳು, ವಿರುದ್ಧಾರ್ಥಕ ಪದಗಳು, ಪದಗಳ ಅರ್ಥಗಳು, ಶುದ್ಧ ರೂಪ, ಗಾದೆಯನ್ನು ಪೂರ್ಣಗೊಳಿಸೋಕೆ ಮತ್ತು ಅದರ ಅರ್ಥ, ಕನ್ನಡ ರೂಪ, ಗ್ರಾಂಥಿಕ ರೂಪ, ಅರ್ಥಪೂರ್ಣ ವಾಕ್ಯ ರಚಿಸುವುದು, ಸಾಹಿತ್ಯ ಪರಿಚಯ, ಆಮೇಲೆ ಛಂದಸ್ಸು. ಇದರ ಪರಿಚಯವನ್ನು ನಾವು ಒಂದೊಂದಾಗಿ ನೋಡ್ಕೊತ ಹೋಗೋಣ. ಮೊದಲನೇದಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ವರ್ಣಮಾಲೆ ಬಗ್ಗೆ ಹೇಳ್ತೇವೆ. ಅದಕ್ಕಿಂತ ಮುಂಚೆ ಕನ್ನಡ ಭಾಷೆಯ ಪ್ರಾಚೀನತೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನೋಡ್ಕೊತ ಹೋಗೋಣ ವೀಕ್ಷಕರೇ. ಇದರಲ್ಲಿ ಮೊದಲೇ ಪಾಯಿಂಟ್ ನೋಡಿ, ಮಹಾಭಾರತದ ಭೀಷ್ಮ ಪರ್ವ ಮತ್ತು ಸಭಾಪರ್ವದಲ್ಲಿ ಕರ್ನಾಟ್ ಎಂದು ಉಲ್ಲೇಖಿಸಿದೆ. ಎರಡನೇ ಪಾಯಿಂಟು, ಛಂದೋಗ್ಯ ಉಪನಿಷತ್ನಲ್ಲಿ ಚೆನ್, ಮಿಕ್ಸಿ ಶಬ್ದಗಳು ಸಿಗುತ್ತವೆ. ಇವೆಲ್ಲ ಕ್ವಶನ್ಸ್ಗಳು ರಿಪೀಟೆಡ್ ಆಗಿರ್ತಕ್ಕಂತಹ ಕ್ವಶನ್ಸ್ಗಳು ಬಂದಿರ್ತವೆ ವೀಕ್ಷಕರೇ.
ನೀವು ಇವೆಲ್ಲ ನೋಟ್ಸ್ಗಳನ್ನು ಮಾಡ್ಕೊತ ಹೋಗಿ, ಒಂದು ನೋಟ್ಬುಕ್ ತಗೊಂಡು ಅದರಲ್ಲಿ ಒಂದೊಂದೇ ಪಾಯಿಂಟನ್ನು ನೋಟ್ ಮಾಡ್ಕೊತ ಹೋಗಿ ಮುಂದಿನ ಎಕ್ಸಾಮ್ಗಳಲ್ಲಿ ನಿಮಗೆ ತುಂಬ ಉಪಯುಕ್ತವಾಗುತ್ತದೆ. ಮುಂದಿನ ಪಾಯಿಂಟ್ ನೋಡ್ಬೇಕಂದ್ರೆ, ಕ್ರಿಸ್ತಪೂರ್ವ ಮೂರನೇ ಶತಮಾನದ ಅಶೋಕನ ಬ್ರಾಹ್ಮಿ ಲಿಪಿಯು ಪ್ರಾಕೃತ ಶಾಸನದಲ್ಲಿ ಇಸಿಲ್ ಎಂಬ ಪದದ ಉಲ್ಲೇಖವಿದೆ. ಈ ಪದದ ಈ ಪದವನ್ನ ನರಸಿಂಹಾಚಾರ್ಯ ಅವರು ಗುರುತಿಸಿದರು. ಇಸಿಲ್ ತಮಿಳಿನಲ್ಲಿ ಅಂದರೆ ಎಯಿಲೆ ಎಯಿಲೆ ಹಾಗೆ ಸಂವಾದವಾಗಿದೆ. ಹಾಲ ಬರೆದಿರುವ ಗತಾಸಪ್ತಪದಿ ಇದರಲ್ಲಿ ರೊಟ್ಟಿ, ತುಪ್ಪ, ತಿರ್, ಸಮರ್ಥನಾಗು, ಪೆಟ್ಟು ಮತ್ತು ಹೊಡೆ ಎಂಬ ಪದಗಳು ಸಿಗುತ್ತವೆ. ಮುಂದಿನ ಪಾಯಿಂಟ್, ಶಿವಮಾರನ ಗಜಾಷ್ಟಕ ಕೃತಿಯಲ್ಲಿ ಒನಕೆ ಮತ್ತು ನಾಡು ಎಂಬ ಪದಗಳ ಬಳಕೆಯನ್ನ ಶಿವಮಾರನು ತನ್ನ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾನೆ. ಮುಂದಿನ ಪಾಯಿಂಟ್, ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಪದಗಳಿವೆ ಎಂದು ಗುರುತಿಸಿದವರು ಯಾರಪ್ಪ ಅಂತಂದ್ರೆ ಎಂ ಗೋವಿಂದ ಪೈ. ಮುಂದಿನ ಪಾಯಿಂಟ್, ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದು ಕರೆದವರು ಯಾರಪ್ಪ ಅಂತಂದರೆ ಎಂ ಚಿದಾನಂದ ಮೂರ್ತಿ. ಮುಂದಿನ ಪಾಯಿಂಟ್, ಪೂರ್ವ ಹಳಗನ್ನಡದಲ್ಲಿ ಉಪಲಬ್ಧವಾದ ಏಕೈಕ ಗ್ರಂಥ ಯಾವುದಪ್ಪ ಅಂದರೆ ಶ್ರೀ ವಿಜಯನ ಕವಿರಾಜ ಮಾರ್ಗ. ಪೂರ್ವ ಹಳಗನ್ನಡಕ್ಕೆ ಸೇರಿದ ಉಪಲಬ್ಧ ಏಕೈಕ ಶಾಸನ ಹಲ್ಮಿಡಿ ಶಾಸನ. ಹಳಗನ್ನಡ ಅಥವಾ ಪಂಪಯುಗ ಎಂದು ಕರೀತಾರೆ ಅದನ್ನು. ಇವೆಲ್ಲ ಪಾಯಿಂಟ್ಸ್ಗಳು ತುಂಬ ಉಪಯುಕ್ತವು ಮತ್ತು ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ಗಳು ಆಗಿರ್ತವೆ ವೀಕ್ಷಕರೇ. ಇವೆಲ್ಲ ಒಂದೊಂದಾಗಿ ನೋಟ್ ಮಾಡ್ಕೊತ ಹೋಗಿ ಮುಂದೆ ನಿಮಗೆ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರಿತಾ ಇದ್ದಾರ ಅವರಿಗೆ ಹೆಚ್ಚಿನ ಉಪಯುಕ್ತವಾಗ್ತದೆ ಅಂತ ಹೇಳ್ತೀನಿ ವೀಕ್ಷಕರೇ. ಮುಂದೆ ನೋಡ್ಕೊತ ಹೋಗೋಣ ವೀಕ್ಷಕರೇ. ಇವತ್ತಿನ ಟಾಪಿಕ್ ಯಾವುದಪ್ಪ ಅಂದರೆ ವರ್ಣಮಾಲೆ. ವರ್ಣಮಾಲೆಯಲ್ಲಿ ಇದಿಷ್ಟು ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ನೋಡಿ, ಆಮೇಲೆ ಇದಷ್ಟ ಬಾಯಿಟನ್ನು ಮಾಡಿ, ಇದಷ್ಟ ಮಾಹಿತಿಯನ್ನು ನೀವು ನೋಡ್ಕೊಂಡ್ಬಿಟ್ರೆ ನಿಮಗೆ ಎಕ್ಸಾಮ್ನಲ್ಲಿ ಯಾವುದೇ ರೀತಿಯಂತಹ ಕ್ವಶನ್ ಕೇಳಿದ್ರು ನೀವು ಆನ್ಸರ್ ಬರಿಬಹುದು. ಇದರಲ್ಲಿ ನೋಡಿ, ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳನ್ನು ವಿಭಾಗಿಸಲಾಗಿದೆ. ಒಂದನೇದು ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಸ್ವರಗಳು ಎಷ್ಟಿವೆಪ್ಪ ಅಂದರೆ ಹದಿಮೂರು ಸ್ವರಗಳನ್ನು, ಆಮೇಲೆ ವ್ಯಂಜನಗಳು ಮೂವತ್ನಾಲ್ಕು, ಯೋಗವಾಹಕಗಳು ಎರಡು ಎಂದು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಇನ್ನು ಸ್ವರಗಳಲ್ಲಿ ಎರಡು ವಿಭಾಗಗಳಾಗಿ ವಿಭಜಿಸಲಾಗಿದೆ. ಅವು ಯಾವಪ್ಪ ಅಂತಂದರೆ ಹ್ರಸ್ವಸ್ವರ ಮತ್ತು ದೀರ್ಘ ದೀರ್ಘಸ್ವರ.
ಹಾಗೆ ವ್ಯಂಜನಗಳಲ್ಲಿ ಎರಡು ವಿಧಗಳಾಗಿ ವಿಭಾಗಿಸಲಾಗಿದೆ. ಅವು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಹಾಗೆಯೇ ಯೋಗವಾಹಕಗಳಲ್ಲಿ ಎರಡು ವಿಧಗಳಾಗಿ ವಿಭಾಗಿಸಲಾಗಿದೆ. ಅದು ಅನುಸ್ವಾರ ಮತ್ತು ವಿಸರ್ಗ. ಸ್ವರಗಳಲ್ಲಿ ಎರಡು ವಿಧ, ಹ್ರಸ್ವ ಸ್ವರ ಹಾಗೂ ದೀರ್ಘ ಸ್ವರ. ಹ್ರಸ್ವ ಸ್ವರ ಎಷ್ಟು ಅಂದ್ರೆ ಆರು, ದೀರ್ಘ ಸ್ವರ ಏಳು. ಆ ವ್ಯಂಜನಗಳಲ್ಲಿ ಎರಡು ವಿಧಗಳು ಯಾವಪ್ಪ ಅಂದ್ರೆ ವರ್ಗೀಯ ಹಾಗೂ ಅವರ್ಗೀಯ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಹಾಗೂ ಅವರ್ಗೀಯ ವ್ಯಂಜನಗಳು ಒಂಬತ್ತು. ಯೋಗವಾಹಕಗಳು ಎರಡು, ಅನುಸ್ವಾರ ಮತ್ತು ವಿಸರ್ಗ ಎರಡು, ಅನುಸ್ವಾರ ಒಂದು ಮತ್ತು ವಿಸರ್ಗ ಒಂದು. ಹಾಗೆ ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಮೂರು ವಿಭಾಗಗಳಾಗಿ ವಿಭಾ ವಿಭಾಜಿಸಲಾಗಿದೆ. ಅದು ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಂತ ಹೇಳಿ ಮೂರು ಭಾಗಗಳನ್ನಾಗಿ ಮಾಡಲಾಗಿದೆ. ಮೊದಲಿಗೆ ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು. ಈ ಅಂಕಿ ಸಂಖ್ಯೆಗಳನ್ನು ನೀವು ನೆನಪಿಟ್ಟುಕೊಳ್ಬೇಕು, ಒಂದು ನೋಟ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಮುಂದೆ ಹೋಗೋಣ. ಇದರಲ್ಲಿ ನಾವು ಮೋಸ್ಟ್ ಇಂಪಾರ್ಟೆಂಟ್ ರಿಪೀಟೆಡ್ ಕ್ವಶನ್ಸನ್ನು ನಾವು ತೆಗೆದು ಇಲ್ಲಿ ಕೊಡಲಾಗಿದೆ. ಇದರಲ್ಲಿ ನೀವು ಎಲ್ಲವನ್ನ ನಾವು ಪ್ರತಿಯೊಂದು ಕ್ವಶನ್ಸ್ ವಿತ್ ಆನ್ಸರ್ಸ್ಗಳನ್ನು ಚರ್ಚೆ ಮಾಡ್ಕೊತ ಹೋಗೋಣ ಇಲ್ಲಿಂದ. ನೋಡಿ ವೀಕ್ಷಕರೇ, ಮೊದಲನೇ ಕ್ವಶನ್ ಬಂದ್ಬಿಟ್ಟು ಕೆಳಗಿನಲ್ಲಿ ಕಂಠ ಧ್ವನಿಯಾಗಿರುವುದು ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಬಂದ್ಬಿಟ್ಟು ಕ, ಗ ಎರಡು, ಟ, ಡ, ಮೂರನೇ ಆಪ್ಷನು ತ, ದ, ನಾಲ್ಕನೇ ಆಪ್ಷನು ಪ, ಫ ಅಂತ ಇದೆ. ಮೊದಲನೇ ಆಪ್ಷನ್ ಬಂದ್ಬಿಟ್ಟು ಕ ಮತ್ತು ಗ. ಇವಾಗ ಉಚ್ಚಾರ ಮಾಡುವಾಗ ಗಂಟಲಿನಿಂದ ಹುಟ್ಟುವ ಅಕ್ಷರಗಳನ್ನ ಬಂದರೆ ಅದು ಕಂಠ್ಯವರ್ಣ ಅಂತ ಹೇಳ್ತೇವೆ. ಇವಾಗ ಕ ಮತ್ತು ಗ ಇದೆ ನೋಡಿ, ಇದು ಕಂಠ್ಯವರ್ಣದಿಂದ ಬರುತ್ತದೆ. ಉಚ್ಚಾರ ಮಾಡುವಾಗ ಕ ಇದು ಕಂಠ್ಯವರ್ಣದಿಂದ ಬರುತ್ತೆ. ಆಮೇಲೆ ಇನ್ನು ಟ ಮತ್ತು ಡ ಇದೆ, ಇದು ಯಾವುದು ಬರುತ್ತೆಪ್ಪ ಅಂತಂದ್ರೆ ಮಾರ್ ಮೂರ್ಧನ್ಯ, ಮೂರ್ಧನ್ಯ ಅಂತ ಬರುತ್ತೆ. ಮೂರ್ಧನ್ಯ ವರ್ಣಸ್ಥಾನ ಯಾವುದಪ್ಪ ಅಂದ್ರೆ ಮೂರ್ಧನ್ಯ. ಮೂರ್ಧನ್ಯ ಅಂದ್ರೆ ಏನಪ್ಪಾ ಅಂದ್ರೆ ನಾಲಿಗೆಯ ಮೇಲ್ಭಾಗ ಮತ್ತು ಮೂಗಿನ ಕೆಳಭಾಗದ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ಮೂರ್ಧನ್ಯ ಅಂತ ಹೇಳ್ತೇವೆ. ಇವಾಗ ನೋಡಿ ಟ ಡ ಅಂತ ನೋಡಿದ್ರೆ ಇದು ನಾಲಿಗೆಯ ಸಹಾಯದಿಂದನೂ ಆಗುತ್ತೆ, ಆಮೇಲೆ ಮೂಗಿನ ಕೆಳಭಾಗ ಸಹಾಯದಿಂದ ಅಕ್ಷರ ಹುಟ್ಕೊಳ್ತದೆ. ಇನ್ನು ಮೂರನೇದು ಯಾವುದಪ್ಪ ಅಂತಂದ್ರೆ ತ ದ. ತ ದ ತ ದ ಅಂದ್ರೆ ಯಾವುದು ಬರುತ್ತಪ್ಪ ಅಂತಂದ್ರೆ ದಂತ್ಯವರ್ಣ. ದಂತ್ಯವರ್ಣ ದಂತ್ಯವರ್ಣದಿಂದ ಈ ತ ಮತ್ತು ದ ಅಕ್ಷರಗಳು ಹುಟ್ಟುಕೊಳ್ಳುತ್ತೆ. ದಂತ್ಯವರ್ಣ ಅಂದ್ರೆ ಹಲ್ಲುಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳು. ಹೇಗೆ ಹುಟ್ಕೋಬೇಕಪ್ಪ ಅಂತಂದ್ರೆ ಹಲ್ಲುಗಳ ಸಹಾಯದಿಂದ ಇವು ಹುಟ್ಕೊಳ್ಬೇಕು ಅಂತ ಹೇಳ್ತೇವೆ.
ಆಪ್ಷನ್ ನಾಲ್ಕು ಯಾವುದಪ್ಪ ಅಂತಂದ್ರೆ ಪ ಮತ್ತು ಬ. ಪ ಮತ್ತು ಬ ಯಾವ್ದು ಬರುತ್ತೆ? ಪ ಮತ್ತು ಬ, ಪ ಬ ಓಷ್ಟ್ಯ, ಓಷ್ಟ್ಯ, ಓಷ್ಟ್ಯವರ್ಣ ಅಂತ ಹೇಳ್ತೇವೆ. ಓಷ್ಟ್ಯವರ್ಣ ಅಂತ ಹೇಳ್ತೇವೆ. ಓಷ್ಟ್ಯವರ್ಣ ಅಂದ್ರೆ ತುಟಿಯ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನ ನಾವು ಓಷ್ಟ್ಯವರ್ಣ ಅಂತ ಹೇಳ್ತೇವೆ. ಸರಿ ವೀಕ್ಷಕರೇ, ನೆಕ್ಸ್ಟ್ ಮುಂದಿನ ಕ್ವಶನ್ ನೋಡೋಣ. ಆನೆ ಪದದಲ್ಲಿ ಇರುವ ಸ್ವರಗಳು ಎಷ್ಟು? ಆನೆ ಪದಗಳಲ್ಲಿ ಇರುವ ಸ್ವರಗಳು ಆಪ್ಷನ್ ಒಂದು ಒಂದು, ಆಪ್ಷನ್ ಎರಡು ಎರಡು, ಆಪ್ಷನ್ ಮೂರು ನಾಲ್ಕು, ಆಪ್ಷನ್ ನಾಲ್ಕು ಮೂರು ಅಂತ ಇದೆ. ಇದರಲ್ಲಿ ಆನೆ, ಆ ಅನ್ನೋದು ಒಂದು ಸ್ವರ, ಆಮೇಲೆ ನೆ ನ ಅನ್ನೋದು ವ್ಯಂಜನ, ಅದಕ್ಕೆ ಎ ಅಂತ ಕೂಡಿಸಿದಾಗ ಆನೆ ಆಗುತ್ತೆ. ಸ್ವರ ಎಷ್ಟು ಬಂದ್ ಬಂದವು? ಎರಡು ಸ್ವರಗಳು ಇಲ್ಲಿ ಬಂದವು. ಆಪ್ಷನ್ ಟು ಸರಿಯಾಗಿದೆ. ಮೂರನೇ ಕ್ವಶನ್, ಒತ್ತಕ್ಷರ ಎಂದರೆ ಡ್ಯಾಶ್ ಅಂತ ಇದೆ. ಇದರಲ್ಲಿ ಆಪ್ಷನ್ ಒಂದು ಯಾವುದು? ದಪ್ಪ ಅಕ್ಷರ, ಆಪ್ಷನ್ ಟು ಒತ್ತಕ್ಷರ, ಆಪ್ಷನ್ ಮೂರು ಮಹಾಪ್ರಾಣ, ಆಪ್ಷನ್ ನಾಲ್ಕು ಸಂಯುಕ್ತ ಅಕ್ಷರ ಅಂತ ಇದೆ. ಒತ್ತಕ್ಷರ ಅಂದರೆ ಯಾವುದಪ್ಪ ಅಂದರೆ ಸಂಯುಕ್ತ ಅಕ್ಷರ. ಒತ್ತಕ್ಷರ ಮತ್ತು ಸಂಯುಕ್ತ ಅಕ್ಷರ ಎರಡೂ ನಾವು ಒಂದೇ ಅಂತ ಹೇಳ್ತೇವೆ. ಒತ್ತಕ್ಷರ, ಒತ್ತಕ್ಷರದಲ್ಲಿ ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ಅವು ಯಾವಪ್ಪ ಅಂತಂದ್ರೆ ಸಜಾತಿಯ ಸಂಯುಕ್ತಾಕ್ಷರ, ಆಮೇಲೆ ವಿಜಾತಿಯ ಸಂಯುಕ್ತಾಕ್ಷರ. ಸಜಾತಿಯ ಅಂತಂದ್ರೆ ಒಂದೇ ಜಾತಿಯ, ಅಂದ್ರೆ ಒಂದೇ ಜಾತಿಯ, ಒಂದೇ ವ್ಯಂಜನ, ಒಂದೇ ವ್ಯಂಜನದಿಂದ ಆಗಿರ್ತಕ್ಕಂತಹ ಒತ್ತಕ್ಷರ. ವಿಜಾತಿ ಅಂತಂದ್ರೆ ಬೇರೆ ಬೇರೆ ವ್ಯಂಜನದಿಂದ ಆಗಿರ್ತಕ್ಕಂತಹ ಒತ್ತಕ್ಷರ ಅಂತ ಹೇಳ್ತೇವೆ. ಇನ್ನು ಮುಂದಿನ ಕ್ವಶನ್ ನೋಡೋಣ. ನಾಲ್ಕು, ಕನ್ನಡ ವರ್ಣಮಾಲೆಯಲ್ಲಿರುವ ಸಂಧ್ಯಾಕ್ಷರಗಳು ಯಾವುವು ಅಂತ ಇದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಸಂಧ್ಯಾಕ್ಷರಗಳು ಆಪ್ಷನ್ ಒಂದು ಖು, ಆಮೇಲೆ ಖೂ ಅಂತ ಇದೆ. ಆಪ್ಷನ್ ಟು I ಔ, ಆಪ್ಷನ್ ಮೂರು ಅಂ ಅಹ, ಆಪ್ಷನ್ ನಾಲ್ಕು ಕ್ಷ ಮತ್ತು ಳ. ಆಪ್ಷನ್ ಒಂದು ಇದು ಖ ಮತ್ತು ಖು ಯಾವುದಪ್ಪ ಅಂತಂದ್ರೆ ವ್ಯಂಜನಗಳನ್ನ ಅಂತ ಹೇಳಿ ನಾವು ಗುರುತಿಸ್ತೇವೆ. ಐ ಮತ್ತು ಔ ಇವು ಸಂಧ್ಯಾಕ್ಷರಗಳು. ಐ ಮತ್ತು ಔ ಸಂಧ್ಯಾಕ್ಷರಗಳು. ಸಂಧ್ಯಾಕ್ಷರಗಳಲ್ಲಿ ಏನೆಲ್ಲ ಬರುತ್ತೆ ಅಂತ ನೋಡೋದಾದ್ರೆ ಎ, I, O, ಔ ಈ ನಾಲ್ಕು ಅಕ್ಷರಗಳು ಸಂಧ್ಯಾಕ್ಷರಗಳಲ್ಲಿ ಬರುತ್ತೆ. ಇನ್ನು ಮುಂದೆ ಆಪ್ಷನ್ ಮೂರು ಅಂ ಮತ್ತು ಅಹ ಅಂತ ಇದೆ. ಅಂ ಮತ್ತು ಅಹ ಅಂದ್ರೆ ಯಾವುದು? ಇವೆರಡನ್ನು ನಾವು ಯೋಗವಾಹಕಗಳು ಅಂತ ಆಗಲೇ ನೋಡಿದ್ವಲ್ಲ, ಯೋಗವಾಹಕಗಳು ಅಂತ ಕರಿತೇವೆ. ಇದರಲ್ಲಿ ಅನುಸ್ವಾರ ಮತ್ತು ವಿಸರ್ಗ, ಅನುಸ್ವಾರ ಅಂ, ವಿಸರ್ಗ ಅಹ ಅಂತ ಬರುತ್ತೆ.
ಕ್ಷ ಮತ್ತು ಳ ಅಂತ ಇದೆ. ಇವು ಅವರ್ಗೀಯ ವ್ಯಂಜನಗಳಲ್ಲಿ ನಾವು ನೋಡ ನೋಡ್ತೇವೆ. ಮುಂದಿನ ಪ್ರಶ್ನೆ ನೋಡೋಣ. ಐದನೇದು, ವ್ಯಾಕರಣದಲ್ಲಿ ಮಾತ್ರೆ ಎಂದರೆ ವ್ಯಾಕರಣದಲ್ಲಿ ಮಾತ್ರೆ ಎಂದರೆ ಯಾವುದು? ಆಪ್ಷನ್ ಮೂರು, ಅಕ್ಷರ ಉಚ್ಚಾರಣೆಯ ಕಾಲ ಅಂತ ನಾವು ಕರಿತೇವೆ. ವ್ಯಾಕರಣದಲ್ಲಿ ಅಕ್ಷರ ಉಚ್ಚಾರಣೆಯ ಕಾಲಕ್ಕೆ ನಾವು ಮಾತ್ರೆ ಎಂದು ವ್ಯಾ ಮಾತ್ರೆ ಎಂದು ವ್ಯಾಕರಣದಲ್ಲಿ ಕರಿತೇವೆ. ಏನ ಗಣ ಅಂದರೆ ಏನು? ಇದರಲ್ಲಿ ಆಪ್ಷನ್ ಟು ಗಣ ಅಂತ ಇದೆ. ಗಣ ಅಂದರೆ ಏನು? ಗಣ ಅಂದರೆ ಗುಂಪು ಎಂದರ್ಥ. ಇದನ್ನ ಛಂದಸ್ಸಿನಲ್ಲಿ ನಾವು ಮೂರು ಭಾಗಗಳನ್ನಾಗಿ ವಿಭಾಗಿಸಲಾಗಿದೆ. ಮಾತ್ರಾ ಗಣ, ಅಕ್ಷರಗಣ ಹಾಗೂ ಅಂಶಗಣ ಅಂತ ಹೇಳಿ ಮೂರು ಗಣಗಳಾಗಿ ವಿಭಾಗಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ನಮ್ಮ ವರ್ಣಮಾಲೆಯಲ್ಲಿರುವ ಅಂ ಎಂಬುದು ಡ್ಯಾಶ್ ಆಗಿದೆ. ಅಂ ಅಂತ ಏನಂತ ಇದೆ ನಮ್ಮ ವರ್ಣಮಾಲೆಯಲ್ಲಿ? ಅನುನಾಸಿಕ, ಅನುಸ್ವಾರ, ಸಂಧ್ಯಾಕ್ಷರ, ಅಲ್ಪ ವಿಸರ್ಗ ಅಂತ ಇದೆ. ಏನಿದೆ? ಅನುಸ್ವಾರ ಅಂತ ನಾವು ಕರಿತೀವಿ ಅಂ ಅನ್ನ. ನಮ್ಮ ವರ್ಣಮಾಲೆಯಲ್ಲಿ ಅಂ ಅನ್ನ ಅನುಸ್ವಾರ ಅಂತ ಕರಿತೀವಿ. ಸಂಧ್ಯಾಕ್ಷರ ಅಂತ ಆಗಲೇ ನೋಡಿದ್ವಿ ನಾವು. ಸಂಧ್ಯಾಕ್ಷರ ಏನು? I, A, O, ಔ ಇವು ಸಂಧ್ಯಾಕ್ಷರಗಳು. ಇನ್ನು ಮುಂದಿನ ಪ್ರಶ್ನೆ ಏಳು, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಾಲುಗಳು ಎಷ್ಟು ಅಂತ ಕೇಳ ಕೇಳಿದ್ದಾರೆ. ಇದರಲ್ಲಿ ಆಪ್ಷನ್ ಒಂದು ಎಂಟು, ಆಪ್ಷನ್ ಎರಡು ಹತ್ತು, ಆಪ್ಷನ್ ಮೂರು ಹನ್ನೆರಡು, ಆಪ್ಷನ್ ನಾಲ್ಕು ಹದಿನಾಲ್ಕು ಅಂತ ಇದೆ. ಹೌದಲ್ಲ? ಎಷ್ಟಿದೆ ವರ್ಣಮಾಲೆಯಲ್ಲಿ ನಮ್ಮದು? ಆವಾಗಲೇ ನಾವು ಚಾರ್ಟ್ ತೋರಿಸಿದ್ವಿ. ಆ ಚಾರ್ಟ್ ಪ್ರಕಾರ ನೀವು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ನೀವು ಆನ್ಸರ್ ಮಾಡ್ಬೋದು. ಆ ಮಹಾಪ್ರಾಣಾಕ್ಷರ ಎಷ್ಟಿದೆ? ಹತ್ತು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ವಿಜಾತೀಯ ಸಂಯುಕ್ತಾಕ್ಷರ ಇರುವ ಪದ ಯಾವುದು? ವಿಜಾತೀಯ ಸಂಯುಕ್ತಾಕ್ಷರ ಪದ ಯಾವುದು? ಸಂಯುಕ್ತಾಕ್ಷರದಲ್ಲಿ ಆವಾಗಲೇ ನಾನು ಹೇಳಿದೆ, ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರಗಳು. ಇದರಲ್ಲಿ ಸಜಾತಿ ಅಂದರೆ ಒಂದೇ ಜಾತಿ ಅಂದರೆ ಒಂದೇ ವ್ಯಂಜನದ ಒತ್ತಕ್ಷರಗಳನ್ನು ನಾವು ಸಜಾತಿ ಅಂತೇವಿ. ವಿಜಾತಿ ಅಂದರೆ ಬೇರೆ ವ್ಯಂಜನ, ಬೇರೆ ಬೇರೆ ವ್ಯಂಜನಗಳಿಂದ ಕೂಡಿರ್ತಕ್ಕಂತಹ ಒತ್ತಕ್ಷರಗಳನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇವಾಗ ನೋಡಿ, ಆಪ್ಷನ್ ಒಂದು ಊಟೆ ಅಂತ ಇದೆ, ಇದು ಸಜಾತಿಯ, ಟಿಗೆ ಟಿ ಇದೆ. ಆಮೇಲೆ ಅನ್ನ, ಇದು ನ, ಇದು ವ್ಯಂಜನ, ನಕ್ಕೆ ನ ಒತ್ತಕ್ಷರ ಇದೆ, ಇದು ಸಜಾತಿಯ. ಮುದ್ದೆ, ಮುದ್ದೆಗೆ ಏನಿದೆ? ರಾಗಿ ಮುದ್ದೆ, ಮುದ್ದೆ ದಕ್ಕೆ ದ ಇದೆ, ಇದು ಸಜಾತಿಯ. ಪಲ್ಯ, ಇದು ನೋಡಿ ಲ ಅವರ್ಗೀಯ ವ್ಯಂಜನ, ಇದಕ್ಕೆ ಲ ಅಂತ ಇದೆ, ಲ ವ್ಯತ್ತಕ್ಷರ ಇದೆ, ಅದಕ್ಕೆ ನಾವು ಇದನ್ನ ವಿಜಾತೀಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಸರಿ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ಹೋಗೋಣ. ಹತ್ತನೇ ಪ್ರಶ್ನೆ, ಞ ನ ಮ ಅಕ್ಷರಗಳಿಗೆ ಈ ಹೆಸರಿದೆ. ಇವನ್ನ ಏನಂತ ಕರೀತಾರೆ? ಞ ನ ಮಗಳಿಗೆ ನಮ್ಮ ವರ್ಣಮಾಲೆಯಲ್ಲಿ ಇವನ್ನ ಏನಂತ ಕರೀತಾರೆ? ಆಪ್ಷನ್ ಒಂದು ಅಲ್ಪಪ್ರಾಣ, ಎರಡನೇದು ಅನುನಾಸಿಕ, ಮೂರು ಮಹಾಪ್ರಾಣಗಳು, ನಾಲ್ಕು ಸಂಧ್ಯಾಕ್ಷರಗಳು. ಇದನ್ನು ನಾವು ಅನುನಾಸಿಕ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಹನ್ನೊಂದು ಹನ್ನೊಂದು ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು ಅಕ್ಷರಗಳು ಇಷ್ಟು. ಯಾವುದೇ ವರ್ಗೀಯ ವ್ಯಂಜನಗಳು ಎಷ್ಟಿದೆ? ಆವಾಗ ಚಾರ್ಟ್ನಲ್ಲಿ ನಾವು ತೋರಿಸಿದಾಗೆ ಕೌಂಟೇಬಲ್ ನಂಬರನ್ನು ನಾವು ನೆನಪಿಟ್ಕೊಂಡ್ರೆ ಸಾಕು, ಅದು ನಾವು ಈಸಿಯಾಗಿ ಆನ್ಸರನ್ನು ಮಾಡಬಹುದು. ಇದು ನೋಡಿ, ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು ಅಕ್ಷರಗಳು ಎಷ್ಟು ಅಂದರೆ ಒಂದು, ಆಪ್ಷನ್ ಒಂದು ನಲವತ್ತೊಂಬತ್ತು, ಆಪ್ಷನ್ ಎರಡು ಹದಿನೈದು, ಆಪ್ಷನ್ ಮೂರು ಇಪ್ಪತ್ತೈದು, ಆಪ್ಷನ್ ನಾಲ್ಕು ಹತ್ತು. ಎಷ್ಟಿದೆ ವರ್ಗೀಯ ವ್ಯಂಜನಗಳು? ಇಪ್ಪತ್ತೈದು. ಇದರಲ್ಲಿ ನಲವತ್ತೊಂಬತ್ತು ಇದು ಏನು ನಮ್ಮದು ವರ್ಣಮಾಲೆಯಲ್ಲಿರುವ ಅಕ್ಷರಗಳು. ಒಟ್ಟಾರೆಯಾಗಿ ನಮ್ಮ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು. ಆಮೇಲೆ ಇದು ಹತ್ತು ಇರೋದು ಅಲ್ಪಪ್ರಾಣ, ಹತ್ತು ಮಹಾಪ್ರಾಣ, ಐದು ಅನುನಾಸಿಕ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಪಾಠಶಾಲೆ ಪದದಲ್ಲಿನ ಠ ಎಂಬುದು ಯಾವುದು? ಠ ಇದು ಆಪ್ಷನ್ ನೋಡ್ರಿ, ಅಲ್ಪ ಪ್ರಾಣಾಕ್ಷರ, ದೀರ್ಘಾಕ್ಷರ, ಮಹಾಪ್ರಾಣಾಕ್ಷರ, ಅಗೋತಿ ಅಘೋಷಿತಾಕ್ಷರ ಅಂತ ಇದೆ. ಇದರಲ್ಲಿ ಠ ಅನ್ ಎಂಬುದು ಮಹಾಪ್ರಾಣಾಕ್ಷರ. ಪ್ರಶ್ನೆ ಹದಿಮೂರು, ಞ ನ್ಯ ನ ನ ಮ ಧ್ವನಿಗಳನ್ನು ನಾವು ಏನಂತ ಕರಿತೀವಿ? ಇವನ್ನ ವರ್ಣಮಾಲೆಯಲ್ಲಿ ನಾವು ಅನುನಾಸಿಕ ಧ್ವನಿಗಳಂತ ಕರಿತೀವಿ. ಮುಂದಿನ ಪ್ರಶ್ನೆ ಹದಿನಾಲ್ಕು, ವಸ್ತ್ರ ಪದದಲ್ಲಿನ ಸ ತ ರ ಅ ಇದನ್ನ ಈಕ್ವಲ್ ಟು ಸ್ತ್ರ, ಇದು ಯಾವ ಒತ್ತಕ್ಷರ ಅಂತ ಕೇಳಿದ್ದಾರೆ ಅವರು. ಇದರಲ್ಲಿ ಆಪ್ಷನ್ ನೋಡೋದಾದರೆ ವಿಜಾತೀಯ ಒತ್ತಕ್ಷರ, ಗುಣಿತಾಕ್ಷರ, ಸಜಾತೀಯ ಒತ್ತಕ್ಷರ, ಮೂಲಾಕ್ಷರ ಅಂತ ಕೇಳಿದ್ದಾರೆ. ಆವಾಗಲೇ ನಡೆದ ಸಜಾತೀಯ ಒತ್ತಕ್ಷರ ಆಮೇಲೆ ವಿಜಾತೀಯ ಒತ್ತಕ್ಷರ ಇವೆರಡೂ ಕೂಡ ಸಂಯುಕ್ತಾಕ್ಷರದಲ್ಲಿ ವಿಭ ವಿಭಜನೆ ಮಾಡಲಾಗಿದೆ. ಸ್ಥ ಅಂದರೆ ಸ್ತ್ರ ಅಂದರೆ ಬೇರೆ ಬೇರೆ ವ್ಯಂಜನಗಳಿಗೆ ಬೇರೆ ಬೇರೆ ಒತ್ತಕ್ಷರಗಳನ್ನು ನಾವು ನೋಡುವುದು. ಇವಾಗ ನೋಡಿ, ಇದು ಸ್ತ್ರ ಅನ್ನೋದು ವಿಜಾತೀಯ ಸಂಯುಕ್ತಾಕ್ಷರ, ವಿಜಾತೀಯ ಒತ್ತಕ್ಷರ ಎರಡೂ ಕೂಡ ಒಂದೇ.
ಪ್ರಶ್ನೆ ಹದಿನೈದು, ಕನ್ನಡದಲ್ಲಿ ಇದೊಂದು ಸಂಧ್ಯಾಕ್ಷರ ಯಾವುದು? ಕನ್ನಡದಲ್ಲಿ ಇದೊಂದು ಸಂಧ್ಯಾಕ್ಷರ. ಆಪ್ಷನ್ ಒಂದು ಆ, ಆಪ್ಷನ್ ಎರಡು ಎ, ಆಪ್ಷನ್ ಮೂರು I, option ನಾಲ್ಕು ಅಂ. ಇದರಲ್ಲಿ ಅಂ ಅನ್ನೋದು ಅನುಸ್ವಾರ, ಆ ಮತ್ತು ಎ ಸ್ವರ, ಇದು ಐ ಅನ್ನೋದು ಸಂಧ್ಯಾಕ್ಷರ. ಆವಾಗಲೇ ಹೇಳಿದೆ ನಾನು, ಸಂಧ್ಯಾಕ್ಷರ ಯಾವಪ್ಪ ಅಂತಂದರೆ ಎ, I, O, ಔ ಅಂತ. ಮುಂದಿನ ಪ್ರಶ್ನೆ, ಯೋಗವಾಹಕಗಳಲ್ಲಿ ಇದು ಒಂದು. ಯೋಗವಾಹಕಗಳಲ್ಲಿ ಇದು ಒಂದು. ಆಪ್ಷನ್ ಒಂದು ವಿಸರ್ಗ, ಆಪ್ಷನ್ ಎರಡು ಮ, ಆಪ್ಷನ್ ಮೂರು ಔ, ಆಪ್ಷನ್ ನಾಲ್ಕು ಳ. ಯೋಗವಾಹಕಗಳಲ್ಲಿ ಯಾವುದಪ್ಪ ಇದು? ಇದು ವಿಸರ್ಗ. ವಿಸರ್ಗ ಯಾವುದು? ಆಹಾ. ಯೋಗವಾಹಕಗಳಲ್ಲಿ ಎರಡು ವಿಧ, ಅದು ಅದರಲ್ಲಿ ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಯಾವುದು? ಅಂ, ವಿಸರ್ಗ ಆಹಾ ಅಂತ ಇದೆ. ಆಮೇಲೆ ಮುಂದಿನ ಪ್ರಶ್ನೆ ಹದಿನೇಳು, ಅ, ಇ, ಎ, ಓ ಇವು ಏನು ಅಂತ ಕೇಳಿದ್ದಾರೆ. ಇದರಲ್ಲಿ ಆಪ್ಷನ್ ಒಂದು ವ್ಯಂಜನಗಳು, ಆಪ್ಷನ್ ಎರಡು ಸ್ವರಗಳು, ಆಪ್ಷನ್ ಮೂರು ಸಂಧ್ಯಾಕ್ಷರಗಳು, ಆಪ್ಷನ್ ನಾಲ್ಕು ಅರ್ಧ ಸ್ವರಗಳು. ಇದರಲ್ಲಿ ಯಾವಪ್ಪ ಅಂದರೆ ಇವು ಸ್ವರಗಳಂತ ನಾವು ಕರಿತೀವಿ. ವರ್ಣಮಾಲೆಯಲ್ಲಿ ಅ, ಇ, ಎ, ಓ ಇವು ಇವನ್ನ ನಾವು ಸ್ವರಗಳಂತ ಕರಿತೀವಿ. ಪ್ರಶ್ನೆ ಹದಿನೆಂಟು, ಅ, ಇ, ಉ, ಎ, ಓ ಇವು ಯಾವುದು? ಇವು ಆಪ್ಷನ್ ಒಂದು ಅರ್ಧ ಸ್ವರಗಳು, ಆಪ್ಷನ್ ಎರಡು ಹ್ರಸ್ವ ಸ್ವರಗಳು, ಆಪ್ಷನ್ ಮೂರು ದೀರ್ಘ ಸ್ವರಗಳು, ಆಪ್ಷನ್ ನಾಲ್ಕು ಸಂಧ್ಯಾಕ್ಷರಗಳು ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಅ, ಇ, ಉ, ಎ, ಓ ಇವನ್ನ ನಾವು ಹ್ರಸ್ವ ಸ್ವರ ಅಂತ ಕರಿತೀವಿ. ಇದರಲ್ಲಿ ನಾವು ಸ್ವರಗಳಲ್ಲಿ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಅಂತ ವಿಭಜನೆಯನ್ನ ಮಾಡಲಾಗಿದೆ. ಆವಾಗಲೇ ನಾವು ಫಸ್ಟ್ ಚಾಪ್ಟರ್ಸ್ ಇದ್ನಲ್ಲ, ಅದರಲ್ಲಿ ಕೊಡಲಾಗಿದೆ. ಮುಂದಿನ ಪ್ರಶ್ನೆ ಹತ್ತೊಂಬತ್ತು, ಶ, ಶ, ಸ ಇವು ಏನಪ್ಪ ಇವು ಅಂದರೆ ಇವು ವ್ಯಂಜನಗಳು. ಸ್ವರಗಳು ನಾವು ಆವಾಗಲೇ ಹೇಳಿದ್ವಿ, ಅ, ಆ, ಇ, ಈ ಇವೆಲ್ಲ ಬರುತ್ತಾ, ಇವು ಸ್ವರಗಳು. ಆಮೇಲೆ ಅನುನಾಸಿಕಗಳನ್ನು ನಾವು ಆವಾಗಲೇ ನೋಡಿದ್ವಿ. ಅನುನಾಸಿಕಗಳು ಞ, ನ, ಮ, ನ ಇವೆಲ್ಲ ಅನುನಾಸಿಕಗಳು. ಸಂಧ್ಯಾಕ್ಷರಗಳನ್ನು ನಾವು ಕೂಡ ನಾವು ಆವಾಗಲೇ ನೋಡಿದ್ವಿ. ಎ, I, O, ಔ ಇವು ಸಂಧ್ಯಾಕ್ಷರಗಳು. ಮುಂದಿನ ಪ್ರಶ್ನೆ, ಇಪ್ಪತ್ತು, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳು ಎಷ್ಟು ಅಂತ ಕೇಳಿದ್ದಾರೆ. ಆವಾಗಲೇ ನಾವು ಪ್ರೀವಿಯಸ್ ಕ್ವಶನ್ಸ್ ನೋಡಿದಲ್ವ, ಆವಾಗ ಈ ಇದೇ ಥರ ಕ್ವಶನ್ಸ್ ಇತ್ತು, ಅದರಲ್ಲಿ ಆಪ್ಷನ್ಸ್ ಇತ್ತು, ಅದು ಹೇಳಿದೆ ನಾನು ಆವಾಗಲೇ. ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳಷ್ಟು ನಲವತ್ತೊಂಬತ್ತು. ಆಮೇಲೆ ಇದು ಐವತ್ತು, ಆಪ್ಷನ್ ಟು ಐವತ್ತು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇದು ಏನಪ್ಪಾ ಅಂತಂದರೆ ಹಳಗನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ಐವತ್ತು ಅಕ್ಷರಗಳಿದ್ದು ಪ್ರಸ್ತುತ ನಾವು ನಲವತ್ತೊಂಬತ್ತು ಹೊಸಗನ್ನಡದಲ್ಲಿ ಅಕ್ಷರಗಳನ್ನು ಕಾಣ್ತೇವೆ. ಯಾಕಂದರೆ ಒಂದು ಅಕ್ಷರ ಯಾವುದು? ರು. ಈ ಅಕ್ಷರವನ್ನು ನಾವು ಬಿಟ್ಟು ನಲವತ್ತೊಂಬತ್ತು ಹೊಸಗನ್ನಡದಲ್ಲಿ ಅಕ್ಷರಗಳನ್ನು ಕಾಣ್ತೇವೆ. ನಲವತ್ತೇಳು ಇದು ಏನಪ್ಪಾ ಅಂತಂದರೆ ಕೇಶಿರಾಜನ ಪ್ರಕಾರ ವ್ಯಾಕರಣ ಗ್ರಂಥದ ವ್ಯಾಕರಣ ಗ್ರಂಥ ಕೇಶಿರಾಜನ ವ್ಯಾಕರಣ ಗ್ರಂಥ ಯಾವುದಪ್ಪ ಅಂತಂದರೆ ಶಬ್ದಮಣಿ ದರ್ಪಣದಲ್ಲಿ ನಾವು ನಾವು ನಲವತ್ತೇಳು ಅಕ್ಷರಗಳನ್ನು ಕಾಣ್ತೇವೆ. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು, ಐ ಮತ್ತು ಔ ಎಂಬುದು ಯಾವುದು? ಸಂಧ್ಯಾಕ್ಷರ. ಆವಾಗಲೇ ನಾನು ಹೇಳಿದೆ ಸಂಧ್ಯಾಕ್ಷರ. ಇಪ್ಪತ್ತೆರಡು, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಸಂಸ್ಕೃತದ ಲ ಕಾರವನ್ನು ಕನ್ನಡದಲ್ಲಿ ಳ ಕಾರವಾಗಿ ಬಳಸಿದರೆ ಅದನ್ನು ಹೀಗೆನ್ನುವರು. ಆಪ್ಷನ್ ಒಂದು ಕುಳ, ಆಪ್ಷನ್ ಎರಡು ಕ್ಷಳ, ಆಪ್ಷನ್ ಮೂರು ರಳ, ಆಪ್ಷನ್ ನಾಲ್ಕು ರಿಷ್ಟು ಅಂತ ಇದೆ. ಆಪ್ಷನ್ ಎರಡು ಇದಕ್ಕೆ ಸರಿಯಾದ ಉತ್ತರ ಕ್ಷಳ. ಆಪ್ಷನ್ ಸಾರಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ವರ್ಣಮಾಲೆಯಲ್ಲಿನ ಚ ವರ್ಗದ ಅಕ್ಷರಗಳು ಹುಟ್ಟುವ ಸ್ಥಾನವನ್ನು ಆಧರಿಸಿ ಅಂತಹ ಪ್ರಶ್ನೆಗಳನ್ನು ಹೀಗೆನ್ನುವರು. ಆಪ್ಷನ್ ಒಂದು ಕಂಠ್ಯಾಕ್ಷರ, ಆಪ್ಷನ್ ಎರಡು ಮೂರ್ಧನ್ಯಾಕ್ಷರ, ಆಪ್ಷನ್ ಮೂರು ತಾಲವ್ಯಾಕ್ಷರ, ಆಪ್ಷನ್ ನಾಲ್ಕು ಓಷ್ಟ್ಯಾಕ್ಷರ ಅಂತ ಇದೆ. ಕಂಠ್ಯಾಕ್ಷರ ಅಂತ ಅಂದರೆ ಕಂಠದಿಂದ ಅಥವಾ ಗಂಟಲಿಂದ ಹುಟ್ಟುವ ಅಕ್ಷರಗಳನ್ನು ನಾವು ಕಂಠ್ಯವರ್ಣಗಳು ಅಥವಾ ಕಂಠ್ಯಾಕ್ಷರ ಅಂತ ಕರಿತೀವಿ. ಉದಾಹರಣೆ ಯಾವಪ್ಪ ಅಂತಂದರೆ ಅ, ಆ, ಕ, ಖ, ಗ, ಘ, ಞ ಮತ್ತು ಹ ಮತ್ತು ವಿಸರ್ಗ ಯಾವುದು ಅಹ, ಇವನ್ನ ನಾವು ಕಂಠ್ಯಾಕ್ಷರ ಅಂತ ಕರಿತೀವಿ. ಇದರಲ್ಲಿ ಆಪ್ಷನ್ ಎರಡು ಮೂರನೇ ಅಕ್ಷರ ಅಂದರೆ ಏನಪ್ಪ ಅಂದರೆ ನಾಲಿಗೆಯ ಮೇಲ್ಭಾಗದ ಮೂರ್ಧ ಎಂಬುದರ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಗಳನ್ನು ನಾವು ಮೂರನೇ ಅಕ್ಷರ ಅಂತ ಕರಿತೀವಿ. ಉದಾಹರಣೆ ಯಾವಪ್ಪ ಅಂತಂದರೆ ರ, ಟ, ಠ, ಡ, ಢ, ನ, ರ, ಶ ಇವೆಲ್ಲವೂ ಕೂಡ ಮೂರನೇ ಅಕ್ಷರದಲ್ಲಿ ಬರುತ್ತೆ.
ಮೂರನೇದು ಯಾವುದಪ್ಪ ಅಂತಂದರೆ ತಾಲವ್ಯಾಕ್ಷರ. ತಾಲವ್ಯಾಕ್ಷರ ಅಂತಂದರೆ ತಾಲವ್ಯ ಅಂತ ಅಂದರೆ ದವಡೆ. ದವಡೆಯ ಸಹಾಯದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳನ್ನು ನಾವು ತಾಲವ್ಯಾಕ್ಷರ ಅಂತ ಕರಿತೀವಿ. ಉದಾಹರಣೆ ಯಾವಪ್ಪ ಅಂದರೆ ತಾಲವ್ಯಕ್ಕೆ ಇ, ಈ, ಚ, ಛ, ಜ, ಝ, ಞ, ಯ ಮತ್ತು ಶ ಇವನ್ನ ನಾವು ತಾಲವ್ಯಾಕ್ಷರ ಅಂತ ಕರಿತೀವಿ. ಇನ್ನು ನಾಲ್ಕನೇ ಆಪ್ಷನ್ನು ಓಷ್ಟ್ಯಾಕ್ಷರ ಅಂತ ಇದೆ. ಓಷ್ಟ್ಯ ಅಕ್ಷರ ಅಂತ ಇದೆ. ಇದನ್ನ ತುಟಿಯ, ತುಟಿಯ ಅಂದರೆ ಓಷ್ಟ್ಯ, ತುಟಿ ಅಂದರೆ ಓಷ್ಟ್ಯ, ತುಟಿಯ ಸಹಾಯದಿಂದ ಉತ್ಪತ್ತಿಯಾಗುವ ವರ್ಣಗಳು ಇದನ್ನ ಓಷ್ಟ್ಯಾಕ್ಷರ ಅಂತ ಕರಿತೀವಿ. ಉದಾಹರಣೆ ಯಾವಪ್ಪ ಅಂದರೆ ಉ, ಊ, ಪ, ಫ, ಬ, ಭ, ಮ ಇವನ್ನ ನಾವು ಓಷ್ಟ್ಯಾಕ್ಷರ ಅಂತ ಕರಿತೀವಿ. ಇದಕ್ಕೆ ವರ್ಣಮಾಲೆಯಲ್ಲಿರುವ ಚ ವರ್ಗದ ಅಕ್ಷರಗಳು ಹುಟ್ಟುವ ಸ್ಥಾನವನ್ನು ಆಧರಿಸಿ ಅಂತಹ ಪ್ರಶ್ ಅಕ್ಷರಗಳನ್ನು ಹೀಗೆನ್ನುವರು. ಯಾವುದಪ್ಪ ಅಂದರೆ ಆಪ್ಷನ್ ಮೂರು ತಾಲವ್ಯಾಕ್ಷರ. ತಾಲವ್ಯ ಅಂದರೆ ದವಡೆಯಿಂದ ಸಹಾಯದಿಂದ ಇದು ಉತ್ಪತ್ತಿಯಾಗುತ್ತದೆ, ಅದಕ್ಕೆ ಇದನ್ನ ತಾಲವ್ಯಾಕ್ಷರ ಅಂತ ಕರಿತೀವಿ. ಆಪ್ಷನ್ ಸಾರಿ ಪ್ರಶ್ನೆ ಇಪ್ಪತ್ನಾಲ್ಕು, ಈ ಅಕ್ಷರಗಳನ್ನು ಓಷ್ಟಿ ವರ್ಣಗಳು ಎನ್ನುವರು. ಈ ಅಕ್ಷರಗಳನ್ನು ಓಷ್ಟಿ ವರ್ಣಗಳು ಎನ್ನುವರು. ಆಪ್ಷನ್ ಒಂದು ಕ, ಕ, ಚ, ಜ, ಟ, ಡ, ಪ, ಬ ಅಂತ ಇದೆ. ಆವಾಗಲೇ ನಾನು ಹೇಳಿದೆ ಹ್ಮ್ ಪ ಮತ್ತು ಬ. ಓಷ್ಟಿ ಅಂದರೆ ತುಟಿ, ತುಟಿಯ ಸಹಾಯದಿಂದ ನಾವು ಅಕ್ಷರಗಳನ್ನು ಉತ್ಪತ್ತಿ ಯಾವುದಾಗುತ್ತೆ ಅದಕ್ಕೆ ಓಷ್ಟ್ಯ ಅಂತ ಕರಿತೀವಿ, ಓಷ್ಟ್ಯಾಕ್ಷರ ಅಂತ ಕರಿತೀವಿ. ಪ ಮತ್ತು ಬ ಇವು ಓಷ್ಟ್ಯಾಕ್ಷರಗಳು, ಓಷ್ಟ್ಯ ವರ್ಣಗಳು ಎರಡು ಒಂದೇ. ಮುಂದಿನ ಪ್ರಶ್ನೆ ಇಪ್ಪತ್ತೈದು, ಅನುಸ್ವಾರ ಮತ್ತು ವಿಸರ್ಗ ಇವು ಯಾವಪ್ಪ ಅಂದರೆ ಆಪ್ಷನ್ ಒಂದು ಯೋಗವಾಹಕಗಳು, ಆಪ್ಷನ್ ಎರಡು ಸಂಧ್ಯಾಕ್ಷರಗಳು, ಆಪ್ಷನ್ ಮೂರು ವೃತ್ತ ಸಾರಿ ಸ್ವರಗಳು, ಆಪ್ಷನ್ ನಾಲ್ಕು ಗುಣಿತಾಕ್ಷರಗಳು. ಅನುಸ್ವಾರ ಮತ್ತು ವಿಸರ್ಗ ಇವು ಎರಡೂ ಕೂಡ ಯೋಗವಾಹಕಗಳು, ಯೋಗವಾಹಕಗಳು. ಮುಂದಿನ ಪ್ರಶ್ನೆ ಇಪ್ಪತ್ತಾರು, ಡ್ಯಾಶ್ ಎಂಬ ಎರಡನ್ನು ಬಿಟ್ಟು ಉಳಿದ ಹನ್ನೆರಡು ವರ್ಣಗಳನ್ನು ನಾಮಿಗಳೆಂದು ಕರೆಯುತ್ತಾರೆ. ಆಪ್ಷನ್ ಒಂದು ಅ, ಆ, ಉ, ಉ, ಇ, ಈ, ರು, ರು ಅಂತ ಇದೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಒಂದು ಅ ಮತ್ತು ಆ, ಇವನ್ನೆರಡು ನಾಮಿಗಳೆಂದು ಕರೆಯುತ್ತಾರೆ. ಆಪ್ಷನ್ ಸಾರಿ ಪ್ರಶ್ನೆ ಇಪ್ಪತ್ತೇಳು, ನ್ಯ, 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 ನ, ನ, ಮ ಈ ವರ್ಣಗಳು ಜನಿಸುವ ಸ್ಥಳಗಳು ಯಾವುವು ಅಂತ ಕೇಳಿದ್ದಾರೆ. ಇವೆಲ್ಲವೂ ಕೂಡ ಯಾವುದು ಅನುನಾಸಿಕ ಅಂತ ಕರಿತೀವಿ, ವರ್ಣಮಾಲೆಯಲ್ಲಿ ಅನುನಾಸಿಕ ಅಂತ ಕರಿತೀವಿ. ಈ ವರ್ಣಗಳಿಂದ ಈ ವರ್ಣಗಳು ಜನಿಸುವ ಸ್ಥಳಗಳು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಕಂಠೋಷ್ಟ್ಯ, ಮೂರ್ಧನ್ಯ, ದಂತೋಷ್ಟ್ಯ, ನಾಸಿಕ ಅಂತ ಕೇಳಿದ್ದಾರೆ.
ಯಾವುದರ ಸಹಾಯದಿಂದ ಇವು ವರ್ಣಗಳು ಹುಟ್ಟುತ್ತವೆ ಅಂತ ಕೇಳಿದರೆ ಇದರಲ್ಲಿ ಕಂಠೋಷ್ಠ್ಯ ಅಂತ ಹೇಳಿದೆ ನಾನು. ಕಂಠದಿಂದ ಅಥವಾ ಗಂಟಲಿನಿಂದ ಉತ್ಪತ್ತಿಯಾಗುವಂಥ ಅಕ್ಷರಗಳು. ಮೂರ್ಧನ್ಯ ಅಂತ ಹೇಳಿದೆ ನಾನು. ಮೂರ್ಧನ್ಯ ನಾಲಿಗೆ ಮೇಲ್ಭಾಗ ಅಥವಾ ಮೂಗಿನ ಕೆಳಭಾಗ ಸಹಾಯದಿಂದ ಹುಟ್ಟುವ ಅಕ್ಷರಗಳು. ದಂತೋಷ್ಠ್ಯ ಅಂದರೆ ಹಲ್ಲುಗಳ ಸಹಾಯದಿಂದ ಹುಟ್ಟುವಂತಹ ಅಕ್ಷರಗಳು. ನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಹುಟ್ಟುವಂತಹ ಅಕ್ಷರಗಳನ್ನು ನಾವು ನಾಸಿಕ ವರ್ಣ ಅಂತ ಕರಿತೀವಿ. ಇದು ಸರಿಯಾದ ಉತ್ತರ ನಾಸಿಕ. ಸರಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಾವು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಟಾಪಿಕ್ ಜೊತೆ ನಾವು ಬರ್ತೀನಿ ಅಂತ ಹೇಳ್ತಾ, ಇವತ್ತಿನ ಸಂಚಿಕೆ ಯಾರೆಲ್ಲ ನೋಡಿದಿರಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. Thank you friends.